Zee Kannadaದಲ್ಲಿ ಶುರುವಾಗಿರುವ ಭರ್ಜರಿ ಬ್ಯಾಚುಲರ್ಸ್ನ ಸೀಸನ್ ಎರಡರಲ್ಲಿ ಪ್ರತಿಯೊಬ್ಬ ಸ್ಪರ್ಧಿಗಳು ಈ ಶೋಗೆ ಸಖತ್ ಕಿಕ್ ಕೊಡುತ್ತಿದ್ದಾರೆ. ಅಂದಹಾಗೆ ನಮ್ಮ ಡ್ರೋನ್ ಪ್ರತಾಪ್ ಗಗನಗೋಸ್ಕರ ಹರಕೆ ತೀರಿಸಿದ್ದಾರೆ. ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಹತ್ತರ ರನ್ನರ್ ಅಪ್ ಆಗಿದ್ದರು. ಇದೀಗ ಭರ್ಜರಿ ಬ್ಯಾಚುಲರ್ ಸೀಸನ್ ಎರಡರಲ್ಲಿ ಕಮಾಲ್ ಮಾಡ್ತಿದ್ದಾರೆ. ಅಂದ ಹಾಗೆ ಈ ಬಾರಿ ಗಗನ ಕೂಡ ಅತಿ ಹೆಚ್ಚು ಈ ಶೋನಲ್ಲಿ ಆಕರ್ಷಿತಳಾಗಿದ್ದಾಳೆ. ಅಲ್ಲದೆ ಕರ್ನಾಟಕದಲ್ಲಿ ಸಾಕಷ್ಟು ಫ್ಯಾನ್ಸ್ ಕೂಡ ಹುಟ್ಟಿಕೊಂಡಿದ್ದಾರೆ. ಈ ಬಾರಿ ಡೆಡಿಕೇಶನ್ ರೌಂಡಪ್ನಲ್ಲಿ ಎಲ್ಲ ಸ್ಪರ್ಧಿಗಳು ಸಖತ್ತಾಗಿ ರೆಡಿಯಾಗಿ ಬಂದಿದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ತಮ್ಮ ಡೆಡಿಕೇಶನ್ ತೋರಿಸಿದ್ರೆ ನಮ್ಮ ಡ್ರೋನ್ ಪ್ರತಾಪ್ ಎಲ್ಲದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಡ್ರೋನ್ ಪ್ರತಾಪ್ ತಾವು ನೆಲದ ಮೇಲೆ ಊಟ ಮಾಡಿರುವ ವಿಡಿಯೋ ವೈರಲ್ ಆಗಿದೆ. ಬಾವಿಯಿಂದ ನೀರನ್ನು ಸೇದು ಸ್ನಾನವನ್ನು ಮಾಡಿ ದೇವಸ್ಥಾನವೊಂದರಲ್ಲಿ ದೇವರಿಗೆ ಉರುಳು ಸೇವೆ ಮಾಡಿ ದೇವರಿಗೆ ಒಂದು ಪೂಜೆಯನ್ನು ಮಾಡಿಸಿ ನಂತರ ದೇವಸ್ಥಾನದ ನೆಲದಲ್ಲಿಯೇ ಊಟ ಮಾಡಿರುವ ವಿಡಿಯೋ ವೈರಲ್ ಆಗಿದೆ. ಇದು ಭರ್ಜರಿ ಬ್ಯಾಚುಲರ್ ಸೀಸನ್ ಎರಡರ ಡೆಡಿಕೇಶನ್ ರೌಂಡಪ್ನ ಪ್ರೋಮೋ ಆಗಿದೆ. ಈ ಶೋನ ತಮ್ಮ ಜೊತೆಗಾರ್ತಿ ಗಗನ ಚಿತ್ರರಂಗದಲ್ಲಿ ಬೆಳಿಬೇಕು ಎಂದು ಆಸೆ ಇಟ್ಟುಕೊಂಡಿರುವ ಕಾರಣ ಡ್ರೋನ್ ಪ್ರತಾಪ್ ರವರು ತಾವು ಹರಕೆ ಕಟ್ಟಿಕೊಂಡು ಸಿನಿಮಾ ಕ್ಷೇತ್ರದಲ್ಲಿ ದೊಡ್ಡ ನಟಿ ಆಗಲಿ ಎಂದು ದೇವರಿಗೆ ಪೂಜೆ ಮಾಡಿಸಿರುವ ವಿಡಿಯೋದ ಪ್ರೋಮೋ ಬಿಡುಗಡೆಯಾಗಿದೆ. ಒಂದು ಶೋಗೋಸ್ಕರ ಡ್ರೋನ್ ಪ್ರತಾಪ್ ರವರು ತಾವು ನೆಲದಲ್ಲಿ ಊಟ ಮಾಡಿರುವ ವಿಡಿಯೋ ನೋಡಲು ಬಹಳ ಆಶ್ಚರ್ಯವಾಗಿದೆ. ಈ ವಿಡಿಯೋವನ್ನು ನೋಡಿದ ಗಗನ ತುಂಬಾನೇ ಶಾಕ್ ಆಗಿದ್ದಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.